ಎಲ್ರಿಗೂ ನಮಸ್ಕಾರ, ಸ್ವಾಗತ ನನ್ನ ಚಾನಲ್ಗೆ. ಇವತ್ತಿನ ಈ ವ್ಲಾಗ್ ಟ್ರಾವೆಲ್ ವ್ಲಾಗ್ ಆಗಿರುತ್ತೆ. ನಾವಿದ್ದೀವಿ Kushal Nagarದ Dubare Elephant campಲ್ಲಿ. ನೀವೇನಾದರೂ ಆನೆಗಳನ್ನ ಹತ್ತಿರದಿಂದ ನೋಡಬೇಕು ಅಂದರೆ ಇದು ನಿಮಗೆ ಬೆಸ್ಟ್ ಚಾಯ್ಸ್ ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಾ ನೀವು ಎಷ್ಟೊಂದು ಕ್ಯೂ ನಿಂತಿದ್ದಾರೆ ಅಂತ. ನಾವು ಲಾಸ್ಟ್ ಟೈಮ್ ಬಂದಿದ್ವಿ, ಆನೆಗಳಿಗೆ ಸ್ನಾನ ಮಾಡಿಸೋದು, ಆನೆಗಳನ್ನ ಹತ್ತಿರದಿಂದ ನೋಡೋದು ಜಸ್ಟ್ ಮಿಸ್ ಆಗಿತ್ತು. ಅದಕ್ಕೆ ಈ ಸರಿ ಅಟ್ ಎನಿ ಕಾಸ್ಟ್ ನೋಡಬೇಕು ಅಂತ ಬೇಗ ಬಂದು ಕ್ಯೂನಲ್ಲಿ ನಿಂತ್ಕೊಂಡಿದ್ದೀವಿ. ಎಂಟ್ರಿ ಫೀಸ್ ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ. ನಾವು ಎಷ್ಟೇ ಜನ ಇದ್ದರೂ ಒಬ್ಬೊಬ್ಬರು ಕ್ಯೂನಲ್ಲಿ ನಿಂತ್ಕೋಬೇಕು, ಅವರಿಗೆ ಟಿಕೆಟ್ ಕೊಡ್ತಾರೆ. ಟಿಕೆಟ್ ತೊಗೊಂಡಾದಮೇಲೆ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಎಕ್ಸ್ಪೀರಿಯನ್ಸ್ ಮಾತ್ರ ಮಸ್ತ್ ಇರುತ್ತೆ. ಹಾಯ್ ಇದ್ದೀವಿ.
ಅಪ್ಪಾಜಿ ಆನೆ ನೋಡಮ್ಮ.
ಫೈನಲಿ ನಾವು ಈ ಕಡೆಗೆ ರೀಚ್ ಆದ್ವಿ. ಆನೆಗಳಿಗೆ ತುಂಬ ಜನ ಸ್ನಾನ ಮಾಡಿಸ್ತಾ ಇದ್ರು. ಆನೆಗಳಿಗೆ ಸ್ನಾನ ಮಾಡಿಸ್ಬೇಕು ಅಂದರೆ ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಅಷ್ಟು ದುಡ್ಡು ಕೊಟ್ಟು ಇಷ್ಟ ಆದವರು ಸ್ನಾನ ಮಾಡಿಸ್ಬೋದು.
ತೋಬಾ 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 ತೋಬಾ.
ಒಂದು ಆನೆ ತನ್ನ ಜೀವಿತಾವಧಿಯಲ್ಲಿ 18,25,000 ಮರಗಳು ಬೆಳವಣಿಗೆ ಆಗೋದಕ್ಕೆ ಕಾರಣ ಆಗುತ್ತಂತೆ. ಒಂದು ಆನೆ ಕಾಡನ್ನೇ ಸೃಷ್ಟಿ ಮಾಡುತ್ತೆ ಅಂತ ಹೇಳ್ತಾರೆ. ಪ್ರತಿದಿನ 200ರಿಂದ 250 ಕೆಜಿಯಷ್ಟು ಆಹಾರವನ್ನು ಸೇವನೆ ಮಾಡುತ್ತೆ ಆನೆ. 100ರಿಂದ 150 ಲೀಟ್ರಷ್ಟು ನೀರು ಕುಡಿಯುತ್ತೆ ಒಂದಿನಕ್ಕೆ ಆನೆ. 250 ಕೆಜಿ ಆಹಾರದಲ್ಲಿ ಸುಮಾರು 10% ಬೀಜಗಳಿರುತ್ತಂತೆ. ಅಂದರೆ ಸುಮಾರು 25 ಕೆಜಿಯಷ್ಟು ಬೀಜ ಮತ್ತು ಕಡ್ಡಿಗಳಿರುತ್ತೆ ಆನೆಯ ಆಹಾರದಲ್ಲಿ. ಇದರ ಲದ್ದಿಯಲ್ಲಿ 10 ಕೆಜಿ ಬೀಜ ಮತ್ತು ಕಡ್ಡಿಗಳನ್ನು ಬಿತ್ತನೆ ಮಾಡಲಾಗುತ್ತಂತೆ. ಸೊ ಒಂದು ಆನೆ ಒಂದು ದಿನದಲ್ಲಿ 300ರಿಂದ 500 ಬೀಜಗಳನ್ನು ಬಿತ್ತನೆ ಮಾಡುತ್ತೆ. ಅಂದರೆ ತಿಂಗಳಿಗೆ 3,000 ಗಿಡಗಳು, ವರ್ಷಕ್ಕೆ 36,500 ಮರಗಳು. ಕೃತಜ್ಞತೆಯೇ ಇಲ್ಲದಿರೋಂಥ ಮನುಷ್ಯರಿಗಿಂತ ಆನೆಗಳೇ ಹೆಚ್ಚು ಪ್ರಯೋಜನಕಾರಿ. ನಾವು ಮನುಷ್ಯರು ಒಂದು ಕಡೆಯಿಂದ ಕಾಡುಗಳನ್ನು ಸರ್ವನಾಶ ಮಾಡ್ತಾಯಿದ್ರೆ ಒಂದು ಆನೆ ಕಾಡನ್ನು ಸೃಷ್ಟಿ ಮಾಡುತ್ತೆ. ಆನೆ ಜಾಲಿಯಾಗಿ ಸ್ನಾನ ಮಾಡಿಸ್ಕೊತಾ ಇತ್ತು. ಸರಿ, ನಾವು ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಒಳಗಡೆ ಇನ್ನೂ ಸುಮಾರು ಆನೆಗಳಿದೆ. ಇಷ್ಟು ಹತ್ತಿರದಿಂದ ಆನೆಗಳನ್ನ ನೋಡಿ ನನ್ನ ಮಗಳಂತೂ ಫುಲ್ ಖುಷಿಯಾಗ್ಬಿಟ್ಲು. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ನೀವು ಅಷ್ಟೇ ಆನೆಗಳಿಗೆ ಸ್ನಾನ ಮಾಡಿಸ್ಬೇಕು ಅಂದರೆ ಇಲ್ಲಿಗೆ ಅರ್ಲಿ ಮಾರ್ನಿಂಗ್ ಬರಬೇಕಾಗುತ್ತೆ. ಬೆಳಗ್ಗೆ 9ರಿಂದ 11 ಗಂಟೆ ತನಕ, ಸಂಜೆ 4:30ರಿಂದ 5:30 ಒಳಗಡೆ ಬಂದರೆ ಆನೆಗಳಿಗೆ ಸ್ನಾನ ಮಾಡಿಸ್ಬೋದು.
ಸೊ ಒಳಗಡೆ ಬಂದಿದ್ದೀವಿ, ಬನ್ನಿ. ಒಳಗಡೆ ಬೇಕಾದಷ್ಟು ಆನೆಗಳಿದೆ.
ಇಲ್ಲಿ ನಾವು ಆನೆಗಳಿಗೆ ಫೀಡ್ ಕೂಡ ಮಾಡಿಸ್ಬೋದು. ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಅಷ್ಟು ದುಡ್ಡು ಕೊಟ್ಟರೆ ನಮಗೆ ಆನೆಗೆ ತಿನ್ಸೋದಕ್ಕೆ ಹುಲ್ಲಿನ ಕಂತೆಗಳನ್ನು ಕೊಡ್ತಾರೆ, ಅದನ್ನು ತಿನ್ನಿಸ್ಬೋದು. ಹಾಗೆ ಅಷ್ಟೇ, ಇಷ್ಟು ಅಂದರೆ ಸ್ವಲ್ಪ ದುಡ್ಡು ಕೊಟ್ಟರೆ ನಮಗೆ ಆನೆ ಕೈಲಿ ಆಶೀರ್ವಾದನೂ ಮಾಡಿಸ್ತಾರೆ. 11 ಗಂಟೆ ಮೇಲೆ ಬಂದರೆ ನಮಗೆ ಇಲ್ಲಿ ಆನೆಗಳನ್ನೆಲ್ಲ ಕಾಡಿಗೆ ಕಳಿಸಿರ್ತಾರೆ. ಆವಾಗ ನಮಗೆ ಇಲ್ಲಿ ಯಾವ ಆನೆಗಳು ನೋಡೋದಕ್ಕೆ ಸಿಗೋದಿಲ್ಲ. ಆದ್ದರಿಂದ ನೀವು ನೋಡಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಬೇಗ ಎದ್ದು ಹೊರಟು ಬನ್ನಿ. ಅದರಲ್ಲೂ ವೀಕೆಂಡ್ಸಲ್ಲಂತೂ ತುಂಬಾ ರಶ್ ಇರ್ತಾರೆ, ವೀಕ್ ಡೇಸಲ್ಲಿ ಸ್ವಲ್ಪ ಕಡಿಮೆ. ಆದರೆ ನೀವೇನಾದ್ರು ವೀಕೆಂಡಲ್ಲಿ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂದರೆ ಅರ್ಲಿ ಮಾರ್ನಿಂಗ್ ಇಲ್ಲಿದ್ದರೆ ಬೆಟರು. ಇಲ್ಲಿರೋ ಅಂಥ ಆನೆಗಳೆಲ್ಲ ನೋಡಿ ಆಟ ಆಡ್ಕೊಂಡಿದೆ. ಇಲ್ಲೆಲ್ಲ ಆಟ ಆಡ್ಕೊಂಡು ಅದಾದಮೇಲೆ ಆನೆಗಳನ್ನ ಒಂದೊಂದೇ ಆನೆಗಳನ್ನ ಆವಾಗಲೇ ತೋರಿಸ್ದಾಗೆ ಸ್ನಾನ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾರೆ.
બાલીની ખેલ છે.
ಕತ್ತೈತೆ ಆನೆ ಇದು.
ಅದಿನ್ನ ಸ್ನಾನ ಮಾಡಿಲ್ವಲ್ಲ, ಅದಕ್ಕೆ ಫ್ರೆಶ್ ಆಗಿರೋಣ. ಖಂಜನ್ ಖಂಜನ್ ಖಂಜನ್.
ಕಂಜನ್,
ಹ್ಮ್.
Thank you. ನೀವೇ ನೋಡ್ಕೊಳ್ಳೋದಾ? ನಿಮ್ಮ ಅಣ್ಣ ನೋಡ್ಕೊಳ್ಳೋದಾ?
ಹಾಂ ಹಾಂ ಹಾಂ.
ಅಲ್ಲಿದ್ದಂತಹ ಅಷ್ಟು ಆನೆಗಳಲ್ಲಿ ಇದು ಹೈಪರ್ ಆ್ಯಕ್ಟಿವ್ ಆನೆ, ಕಂಜನ್ ಅಂತ ಇದ್ರ ಹೆಸರು. ಸ್ವಲ್ಪ ನಾವೇನಾದರೂ ಬಾಡಿ ಮೂಮೆಂಟ್ಸ್ ಮಾಡಿದ್ರೆ ಸಾಕು, ಅದು ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತೆ. ಎಲ್ಲರ ಜೊತೆನೂ ಇದೇ ಥರ ಡ್ಯಾನ್ಸ್ ಮಾಡ್ತಿತ್ತು ಆನೆ. ಇನ್ನು ಕಾಡಿಂದ ಹಿಡ್ಕೊಂಬಂದಂಥ ಆನೆಗಳನ್ನ ಪಳಗಿಸೋದಕ್ಕೆ ನೋಡಿ ಈ ಥರ ಮರದ ದಿಮ್ಮಿಗಳನ್ನ ಬಳಸಿ ಈ ಥರ ಕಟ್ಟಿರ್ತಾರೆ. ಇದರೊಳಗಡೆ ಆನೆಗಳನ್ನ ಬಿಟ್ಟು ಪಳಗಿಸ್ತಾರಂತೆ. ಇಷ್ಟು ಹತ್ತಿರದಿಂದ ಆನೆಗಳನ್ನ ನೋಡಿ ನನ್ನ ಮಕ್ಕಳಂತೂ ಖುಷಿಪಟ್ಟರು. ನೋಡ್ತಾ ಇದ್ದೀರಾ ನೀವು, ರಿವರ್ ರಾಫ್ಟಿಂಗು ಮಾಡ್ಬೋದು ನಾವಿಲ್ಲಿ. ವಿಸಿಟರ್ಸ್ ಆಗಿ ನಾವು ಪ್ರಕೃತಿನ ನೋಡಿ ಸಂತೋಷ ಪಡಬೇಕು. ಜೊತೆಗೆ ಪ್ರಕೃತಿಗೆ ನಮ್ಮಿಂದ ಹಾನಿ ಆಗಬಾರ್ದು ಅಂದರೆ ಯಾವುದೇ ಥರದ ಪ್ಲಾಸ್ಟಿಕ್ ವಸ್ತುಗಳನ್ನ ನಾವಿಲ್ಲಿ ಬಳಸಬಾರ್ದು. ನೀವೇನಾದರೂ ನೆಕ್ಸ್ಟ್ ಟೈಮ್ ಮಡಿಕೇರಿ ಅಥವಾ ಕೂರ್ಗ್ ಕಡೆ ಪ್ಲ್ಯಾನ್ ಮಾಡ್ತಿದ್ರೆ ಈ ಪ್ಲೇಸ್ನ ವಿಸಿಟ್ ಮಾಡಿ ಖುಷಿ ಪಡ್ತೀರಾ. Thank you.